ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಹೇಳಿದ್ರೆ ಯಶಸ್ಸು. ಪ್ರತಿಯೊಬ್ಬರಿಗೂ ಯಶಸ್ಸು ಬಗ್ಗೆ ಕೇಳಿದರೆ ಸಕ್ಸಸ್ಸಿಗೆ ಒಬ್ಬೊಬ್ಬರಿಗೆ ಒಂದೊಂದು ಡೆಫಿನೇಷನ್ ಇರುತ್ತೆ. ಕೆಲವರಿಗೆ ಒಂದು ಕೋರ್ಸನ್ನು ಕಂಪ್ಲೀಟ್ ಮಾಡೋದು ಒಂದೇ success ಆಗಿರುತ್ತೆ, ಕೆಲವರಿಗೆ ಇಷ್ಟು ಸಂಬಳವನ್ನು ದುಡಿಯೋದು ಒಂದು success ಆಗಿರುತ್ತೆ, ಕೆಲವರಿಗೆ ಒಳ್ಳೆ ಮನೆಗೆ ಸೇರೋದು success ಆಗಿರುತ್ತೆ, ಕೆಲವೊಂದು ಹೆಣ್ಮಕ್ಳಿಗೆ ಮದುವೆ ಆಗಿ ಒಳ್ಳೆ ಸಂಸಾರ ಮಾಡಿ ಒಂದು ಒಳ್ಳೆ ಮಗುವನ್ನ ಹೆತ್ತು ಒಂದು ಒಳ್ಳೆ ಮಗುವಿಗೆ ಸಂಸ್ಕೃತಿ ಕೊಟ್ಟರೆ ಅದು success ಆಗಿರುತ್ತೆ. ಪ್ರತಿಯೊಬ್ಬರಿಗೂ ಸಂ success ಅಂತ ಹೇಳಿದ್ರೆ ಡಿಫ್ರೆಂಟ್ ಡೆಫಿನೇಷನ್ನೇ ಇರುತ್ತೆ. ಆದರೆ ನಿಜವಾದ ಯಶಸ್ಸು ಏನಪ್ಪ ಅಂತ ಹೇಳಿದ್ರೆ ನೋಡಿ, ನಾವೆಲ್ಲ ಕೆಲವು ಸತಿ ಯಶಸ್ಸು ಅಂತ ಹೇಳಿದ್ರೆ ದುಡ್ಡು ಅಂತ ಅನ್ಕೊಂಡ್ಬಿಡ್ತೀವಿ. ಎಷ್ಟೋ ಸತಿ ದುಡಿದ ಇಷ್ಟು ದುಡಿದ್ರೆ ಅದು ಯಶಸ್ಸು ಅಂತ ಹೇಳ್ಕೊಡ್ತೀವಿ. ಖಂಡಿತವಾಗ್ಲೂ ಸುಳ್ಳು. ಹೌದು, ಹಣ ಪ್ರತಿಯೊಬ್ಬ ಮನುಷ್ಯನಿಗೂ ತುಂಬಾನೇ ಮುಖ್ಯ. ಆದರೆ ನಮ್ಮ ಪ್ಯಾಷನನ್ನು ನಾವು ಫಾಲೋ ಮಾಡ್ತಿದ್ದೀವಾ, ನಮ್ಮ ಕೆಲಸದಲ್ಲಿ ನಾವು ಖುಷಿಯಾಗಿದ್ದೀವಾ, ಅಥವಾ ನಾನು ಮಾಡ್ತಕ್ಕಂತಹ ಕೋರ್ಸನ್ನು ನನಗೆ ಖುಷಿ ಕೊಡ್ತಾ ಇದೆಯಾ, ಇದು ನಿಜವಾಗ್ಲೂ ನನಗೆ ಬೇಕಾಗಿತ್ತಾ, ಇದಕ್ಕೆ ನಾನು ಯಾವುದೇ ಕೆಲಸ ಮಾಡಿದ್ರು ಅದಕ್ಕೆ ನಾನು ಜಸ್ಟಿಸನ್ನು ಒದಗಿಸಬಲ್ಲೆನಾ, ಇದೆಲ್ಲವೂ ಕೂಡ ಸಕ್ಸಸ್ಸಿನ ಡೆಫಿನೇಷನ್ ಆಗ್ತಾ ಹೋಗುತ್ತೆ. ಕೆಲವು ಸತಿ ನೋಡಿ, ನಮಗೆ ಆ ಕೆಲಸ ಮಾಡಲಿಕ್ಕೆ ಇಷ್ಟ ಇರಲ್ಲ, ಆದರೂ ಏನೋ ಒಂದು ಬಲವಂತಕ್ಕೆ ದುಡ್ಡುಗೋಸ್ಕರ ಮಾಡ್ತಾ ಇರ್ತೀವಿ. ನೋಡಿ, ಒಬ್ಬ ಮನುಷ್ಯನಿಗೆ ಕೆಲವು ಸತಿ ಏನಾಗತ್ತೆ ಅಂತ ಹೇಳಿದ್ರೆ ಹಣ ಮುಖ್ಯ, ಆದರೆ ಒಂದು ಮಟ್ಟಕ್ಕೆ ನಾವು ಹೋಗ್ಬಿಡ್ತೀವಿ. ಎಷ್ಟೇ ನೋಡಿ, ಒಬ್ಬ ಬಿಲಿಯನರ್ ಆಗಿರಲಿ, ಮಿಲಿಯನರ್ ಆಗಿರಲಿ, ಅಥವಾ ನೋಡಿ ಒಂದು ಲೈಫ್ ಸ್ಟೈಲ್ ಅಂದ್ರೆ ನಾವು ರೀಚ್ ಆದಾಗ ನೂರು ಕೋಟಿ ಇರೋನು ಅದೇ ಲೈಫ್ ಸ್ಟೈಲಲ್ಲಿ ಇರ್ತಾನೆ, ಐದು ಕೋಟಿ ಇರೋನು ಅದೇ ಲೈಫ್ ಸ್ಟೈಲಲ್ಲಿ ಇರ್ತಾನೆ, ಅದೇ ಬಿಸ್ನೆಸ್ ಕ್ಲಾಸಲ್ಲಿ ಆತನೂ ಟ್ರಾವೆಲ್ ಮಾಡ್ತಿರ್ತಾನೆ, ಸಾವಿರ ಕೋಟಿ ಒಡೆಯನಾಗಿರೋನು ಕೂಡ ಅದೇ ಬಿಸ್ನೆಸ್ ಕ್ಲಾಸಲ್ಲಿ ಹೋಗ್ತಾ ಇರ್ತಾನೆ. ಒಬ್ಬ ಐದು ಕೋಟಿ ಒಡೆಯ ಅದೇ ಮರ್ಸಿಡೀಸಲ್ಲಿ ಹೋಗ್ತಾ ಇರ್ತಾನೆ, ಇನ್ನೊಬ್ಬ ಅದೇ ಬ್ರ್ಯಾಂಡಲ್ಲಿ ಇನ್ನೊಂದು ಉತ್ತಮವಾದ ಕಾರಲ್ಲಿ ಹೋಗ್ತಾ ಇರ್ಬೋದು, ಆದರೆ ಹೋಗೋ ರಸ್ತೆ ಒಂದೇ ಆಗಿರುತ್ತೆ. ಪ್ರತಿಯೊಬ್ಬರಿಗೂ ಹಣ ದುಡಿಬೇಕು, ನಾನು ಇಷ್ಟೇ ಸಂಪಾದನೆ ಮಾಡಬೇಕು, ಇಷ್ಟೇ ಮಾಡಬೇಕು ಅನ್ನೋದು ಮನುಷ್ಯನ ಗುರಿಯಾಗಿರುತ್ತೆ. ಆದರೆ ನಾವು ಒಂದು ಲೆವೆಲಿಗೆ ಹೋದ್ಮೇಲೆ ಒಬ್ಬ ಬಿಲಿಯನರ್ ಲೀಡ್ ಮಾಡೋ ಲೈಫ್ ಸ್ಟೈಲು ಕೂಡ ಒಬ್ಬ ಕೋಟ್ಯಾಧಿಪತಿ ಅಥವಾ ಒಂದು ಒಬ್ಬ ಮನುಷ್ಯನಿಗೆ ಐದರಿಂದ ಹತ್ತು ಕೋಟಿ ಇದ್ರೂ ಕೂಡ ಅವನಿಗೂ ಅದೇ ಲೈಫ್ ಸ್ಟೈಲ್ ಇರುತ್ತೆ. ಆತನಿಗೂ ಕೂಡ ಒಂದು ತ್ರೀ ಬಿ ಹೆಚ್ ಕೆ ಮನೆ ಇದ್ರೆ, ದೊಡ್ಡವನಾದ್ರೆ ಎಷ್ಟೇ ದೊಡ್ಡ ದುಡ್ಡಿರಲಿ, ಎಷ್ಟೇ ಹಣ ಇರಲಿ, ಮಲ್ಗೋದು ಆರಡಿ ಮೂರಡಿನೇ ಅಲ್ವಾ? ಎಷ್ಟೇ ಕೋಟಿ ಆಗಿರಲಿ, ಎಷ್ಟೇ ಇದಾಗಿರಲಿ, ಎಂಥದೇ ಕೋಟಿಯಾದ ಕಾರ್ ಹೋಗ್ಲಿ, ಒಬ್ಬ ಸೈಕಲಲ್ಲಿ ಹೋಗೋನು ಅದೇ ರಸ್ತೆಯಲ್ಲಿ ಹೋಗ್ತಾನೆ, ಒಂದು ದೊಡ್ಡ ಕಾರ್ ಇರ್ತಕ್ಕಂಥ ಐಷಾರಾಮಿ ಕಾರ್ ಇರೋನು ಕೂಡ ಅದೇ ರಸ್ತೆಯಲ್ಲಿ ಹೋಗ್ತಾನೆ. ಅದೇ ಒಬ್ಬ ದೊಡ್ಡ ಶ್ರೀಮಂತನಿಗೆ ಆಕ್ಸಿಡೆಂಟ್ ಆದರೂ ಕೂಡ ಹಾಸ್ಪಿಟಲ್ ಅದೇ ಬೆಡ್ಡಲ್ಲಿ ಮಲಗಿಸ್ತಾನೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಹೋಗಿ ಹಾಸ್ಪಿಟಲ್ ಅಡ್ಮಿಟ್ ಆದರೂ ಕೂಡ ಅದೇ ಹಾಸಿಗೆ ಮೇಲೆ ಮಲಗಿಸ್ತಾನೆ ಹೊರತು, ಓ ಆ ಗರ್ಭ ಶ್ರೀಮಂತ ಬಂದಿದ್ದಾನೆ ಅಂತ ಹೇಳಿ ಅವನಿಗೆ ಚಿನ್ನದ ಹಾಸಿಗೆ ಮೇಲೆ ಮಲಗಿಸಲ್ಲ. ಹಾಗಾಗಿ success ಅಂದರೆ ನೀವು ಒಬ್ಬರ ಜೀವನದಲ್ಲಿ ವ್ಯಾಲ್ಯೂನ ಆ್ಯಡ್ ಮಾಡಬೇಕು, ನಿಮ್ಮನ್ನ ಒಬ್ಬರು ಮಾದರಿಯಾಗಿ ತಗೋಬೇಕು. ಇವತ್ತು ನೋಡಿ, ನಾವು ಅಣ್ಣವರನ್ನ ಯಾಕೆ ನಾವು ನೆನ್ಸ್ಕೋತೀವಿ ಅಂತ ಹೇಳಿದ್ರೆ ಅವ್ರ ಹೆಸರಿಗಾಗ್ಲಿ ಆಗಲಿ ಅವರ ಕೀರ್ತಿ ಆಗಲಿ ಅಲ್ಲ, ಅವರ ಜೀವನದ ಪ್ರಿನ್ಸಿಪಲ್ಸ್, ಯಾವುದೇ ಆಗಿ ಒಬ್ಬ ಮನುಷ್ಯನಿಗೆ principle, self discipline, self respect, passion ಇದೆಲ್ಲವೂ ಇದಾಗುತ್ತೆ. ನಾವು ಯಾವಾಗ ನಮ್ಮ ಕೆಲಸವನ್ನ ಇಷ್ಟಪಡ್ತಾ ಹೋಗ್ತೀವಿ, ನಮ್ಮ ನಾವು ಏನು ಮಾಡಬೇಕು ಅಂತಿರ್ತೀವೋ ಅದನ್ನು ಇಷ್ಟಪಡ್ತಾ ಹೋಗ್ತೀವಿ, ನಮ್ಮ ಪ್ರೊಡಕ್ಟಿವಿಟಿ ಹೆಚ್ಚಾಗ್ತಾ ಹೋಗುತ್ತೆ. ಕೆಲವ್ರಿಗೆ ಇಂಜಿನಿಯರಿಂಗ್ ಮಾಡಲಿಕ್ಕೆ ಇಷ್ಟ ಇರಲ್ಲ, ಮೆಡಿಸಿನ್ ಮಾಡ್ಲಿಕ್ಕೆ ಇಷ್ಟ ಆಗಿರಲ್ಲ, ಅಥವಾ ಇನ್ಯಾವುದೋ ಒಂದು ಕೋರ್ಸನ್ನು ಮಾಡ್ಲಿಕ್ಕೆ ಇಷ್ಟ ಇರಲ್ಲ. ಆದರೆ ಅದ್ರಲ್ಲಿ ಹೆಚ್ಚು ಹಣ ಸಂಪಾದನೆ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಹೋಗ್ತೀವಿ, ಕೊನೆಗೆ ನಮ್ಮನ್ನು ನಾವೇ ಕಳ್ಕೊಂಡ್ಬಿಡ್ತೀವಿ. ಆ ಕೆಲಸದಲ್ಲಿ ಪ್ಯಾಷನ್ನೇ ಇರಲ್ಲ. ನಿಜವಾಗ್ಲೂ ಏನಪ್ಪ ಅಂತ ಹೇಳಿದ್ರೆ, ನಿಜವಾಗ್ಲೂ ಒಬ್ಬ ಮನುಷ್ಯನಿಗೆ success ಅಂತ ಹೇಳಿದ್ರೆ ಯಾವಾಗ ಅವನು ಒಬ್ಬರ ಇನ್ನೊಬ್ಬರ ಜೀವನವನ್ನ ಚೇಂಜ್ ಮಾಡ್ಬೋದು ಅನ್ನೋದು. ಯಾವಾಗ ನಾವು ಒಬ್ಬರು ಲೈಫಲ್ಲಿ ವ್ಯಾಲ್ಯೂಸನ್ನು ಆ್ಯಡ್ ಮಾಡ್ತೀವಿ, ನಾವು ಒಬ್ಬರಿಗೆ ಮಾದರಿಯಾಗಿರ್ತೀವಿ. ನಾವು ಏನು ಅಂತ ಹೇಳಿದ್ರೆ ಹಣ ಯಾರು ಬೇಕಾದರೂ ಸಂಪಾದನೆ ಮಾಡ್ಬೋದು, ಯಾರು ಸಂಪಾದನೆ ಮಾಡಲ್ಲ ಹೇಳಿ? ಹಣ ಯಾರ ಹತ್ರ ಇರಲ್ಲ ಹೇಳಿ? ಎಲ್ಲರೂ ಸಂಪಾದನೆ ಮಾಡ್ತಾರೆ ಅಲ್ವಾ? ಹಣವನ್ನು ಹಣ ಎಲ್ಲರ ಹತ್ರ ಇರುತ್ತೆ. ಆದರೆ ಆ ಹಣದಿಂದ ನಾವು ಒಬ್ಬರ ಜೀವನವನ್ನ ಚೇಂಜ್ ಮಾಡಲಿಕ್ಕೆ ಸಾಧ್ಯನಾ? ಅಥವಾ ನಾವು ನಡೆಸ್ತಕ್ಕಂತಹ ಜೀವನ ಇನ್ನೊಬ್ಬರಿಗೆ ಮಾದರಿಯನ್ನ ಕೊಟ್ಟರೆ ಮಾತ್ರ ಆ ಸಕ್ಸಸ್ಸಿಗೆ ನಿಜವಾದ ವ್ಯಾಲ್ಯೂ ಅಲ್ವಾ? ನಮ್ಮ ಪ್ಯಾಷನನ್ನು ನಾವು ಫಾಲೋ ಮಾಡಬೇಕು, ನಾವು ಕೆ ಮಾಡ್ತಕ್ಕಂತಹ ಕೆಲಸಕ್ಕೆ ಜಸ್ಟಿಸ್ ಕೊಡಬೇಕು, ಅದು ನಮಗೆ ಸಂತೋಷವನ್ನು ಕೊಡಬೇಕು, ಅದು ನಿಜವಾದ success ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.